ತೃಪ್ತ ಮನಸ್ಸಿನ ಸಿದ್ಧಿಯನ್ನು ಪಡೆಯುವುದಕ್ಕೆ, ಸಹಕಾರ ಸೌಹಾರ್ದಗಳ ವರ್ಧನೆಗೆ, ಏಕಾಗ್ರತ ಚಿತ್ತಕ್ಕೆ ಮೇಲು ಕೀಳೆಂಬ ಭಾವನೆಗಳು, ಬಡವ ಬಲ್ಲಿದರೆಂಬ ತಾರತಮ್ಯಗಳ ತೊಡೆದು ವಿಭಜನೆ ಇಲ್ಲದೆ ಭಜನೆಯಿಂದ ಸಾಮಾಜಿಕ ಏಕೀಕರಣಕ್ಕೆ ಸಮತ್ವವೆಂಬ ಆರೋಗ್ಯಕರ ಸಮಾಜ ನಿರ್ಮಾಣ ಭಜನೆಗಳಿಂದ ಮಾತ್ರ ಸಾಧ್ಯ. ಶ್ರೀ ಉಮಾಮಹೇಶ್ವರ ಮಣ್ಣಿನಲ್ಲಿ ಬ್ರಹ್ಮಕಲಶೋತ್ಸವದ ಅಂಗವಾಗಿ ಭಜನಾ ಸೇವೆ ನಡೆಸಿಕೊಟ್ಟ ಶ್ರೀ ಮಹಾಗಣಪತಿ ಭಜನಾ ಸಂಘ ಮಧೂರು ಇವರಿಗೆ ಬ್ರಹ್ಮಕಲಶೋತ್ಸವ ಸಮಿತಿಯ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಭಜನಾ ಮಂಟಪದ ಭಜನೆಯ ಉದ್ಘಾಟನೆಯನ್ನು ಭಕ್ತಿ ಸಾಂದ್ರ ಭಜನಾ ಸಂಕೀರ್ತನೆ ಮೂಲಕ ನೆರವೇರಿಸಿದ ಎಲ್ಲ ಭಕ್ತ ಭಜನಾರ್ಥಿಗಳಿಗೂ ಅನಂತ ಅನಂತ ಧನ್ಯವಾದಗಳು.
ಜಯ ಜಯ ಕೃಷ್ಣ ಮುಕುಂದ ಮುರಾರೇ, ಜಯ ಕೃಷ್ಣ ಮುಕುಂದ ಮುರಾರೇ, ಜಯ ಜಯ ಕೃಷ್ಣ ಮುಕುಂದ ಮುರಾರೇ, ಜಯ ಜಯ ಕೃಷ್ಣ ಮುಕುಂದ ಮುರಾರೇ. ಕರುಣಾಸಾಗರ ಕಮಲನಾಯಕ, ಕರುಣಾಸಾಗರ ಕಮಲನಾಯಕ, ಕರುಣಾಸಾಗರ ಕಮಲನಾಯಕ, ಕರುಣಾಸಾಗರ ಕಮಲನಾಯಕ, ಕನಕಾಂಬರಧಾರಿ ಗೋಪಾಲ, ಕನಕಾಂಬರಧಾರಿ ಗೋಪಾಲ, ಜೈ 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 ಕೃಷ್ಣ ಮುರಾರೇ, ಜೈ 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 ಮುಕುಂದ ಮುರಾರೇ, ಜಯ ಜಯ ಕೃಷ್ಣ ಮುಕುಂದ ಮುರಾರೇ, ಜಯ ಜಯ ಕೃಷ್ಣ ಮುಕುಂದ ಮುರಾರೇ. ಕಾಳಿಯ ಮರ್ದನ ಕಂಸ ನಿಷೂದನ, ಕಾಳಿಯ ಮರ್ದನ ಕಂಸ ನಿಷೂದನ, ಕಾಳಿಯ ಮರ್ದನ ಕಂಸ ನಿಷೂದನ, ಕಾಳಿಯ ಮರ್ದನ ಕಂಸ ನಿಷೂದನ. ಕುವಲಯದಳ ನಯನ ಗೋಪಾಲ, ಕುವಲಯದಳ ನಯನ ಗೋಪಾಲ, ಜಯ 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 ಕೃಷ್ಣ ಮುರಾರಿ, ಜಯ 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 ಮುಕುಂದ ಮುರಾರಿ, ಜಯ ಜಯ ಕೃಷ್ಣ ಮುಕುಂದ ಮುರಾರಿ, ಜಯ ಜಯ ಕೃಷ್ಣ ಮುಕುಂದ ಮುರಾರಿ. ಗೋಪಿ ಜನಮನ ಮೋಹನ ಬಾಲಕ, ಗೋಪಿ ಜನಮನ ಮೋಹನ ಬಾಲಕ, ಗೋಪಿ ಜನಮನ ಮೋಹನ ಬಾಲಕ, ಗೋಪಿ ಜನಮನ ಮೋಹನ ಬಾಲಕ, ಗೋವರ್ಧನಧಾರಿ ಗೋಪಾಲ, ಗೋವರ್ಧನಧಾರಿ ಗೋಪಾಲ, ಜಯ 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 ಕೃಷ್ಣ ಮುರಾರಿ, ಜಯ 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 ಮುಕುಂದ ಮುರಾರಿ, ಜಯ ಜಯ ಕೃಷ್ಣ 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 ಮುಕುಂದ ಮುರಾರಿ, ಮುಕುಂದ ಮುರಾರಿ, ಮುಕುಂದ ಮುರಾರಿ.